ಪರಮಧಾಮದಿಂದ ಬಂದ ಬಿಂದು ಬಾಬಾ, ಪರಮಧಾಮದಿಂದ ಬಂದ ಬಿಂದು ಬಾಬಾ, ಪರಂಜ್ಯೋತಿ ಬಿಂದು ನಮ್ಮ ಸಿಂಧು ಬಾಬಾ, ಪರಂಜ್ಯೋತಿ ಬಿಂದು ನಮ್ಮ ಸಿಂಧು ಬಾಬಾ, ಪರಮಧಾಮದಿಂದ ಬಂದ ತಂದೆ ಬಾಬಾ, ಪರಮಧಾಮದಿಂದ ಬಂದ ತಂದೆ ಬಾಬಾ, ಜ್ಞಾನ ಸಾಗರನು ತಂದೆ ಶಿವ ಬಾಬಾ, ಜ್ಞಾನ ಸಾಗರನು ತಂದೆ ಶಿವ ಬಾಬಾ, ಪರಮಧಾಮದಿಂದ ಬಂದ ಬಿಂದು ಬಾಬಾ, ಪರಂಜ್ಯೋತಿ ಬಿಂದು ನಮ್ಮ ಸಿಂಧು ಬಾಬಾ, ಪರಮಧಾಮದಿಂದ ಬಂದ ಬಿಂದು ಬಾಬಾ. ಭಕ್ತಿಯಲ್ಲಿ ಬೇಡಿದೆ ಬಂದು ಭಾಗ್ಯದಾತ ಬಂದನು ಇಂದು, ಭಕ್ತಿಯಲ್ಲಿ ಬೇಡಿದೆ ಬಂದು ಭಾಗ್ಯದಾತ ಬಂದನು ಇಂದು, ಸತ್ಯಜ್ಞಾನ ತಂದ ಸರ್ವರ ಬಂಧು, ಸತ್ಯಜ್ಞಾನ ತಂದ ಸರ್ವರ ಬಂಧು, ಹರಿಯುವ ನಾವೆಲ್ಲ ಅವನನು ಇಂದು, ಹರಿಯುವ ನಾವೆಲ್ಲ ಅವನನು ಇಂದು, ಹರಿಯುವ ನಾವೆಲ್ಲ ಅವನನು ಇಂದು, ಹರಿಯುವ ನಾವೆಲ್ಲ ಅವನನು ಇಂದು, ಪರಮಧಾಮದಿಂದ ಬಂದ ಬಿಂದು ಬಾಬಾ, ಪರಂಜ್ಯೋತಿ ಬಿಂದು ನಮ್ಮ ಸಿಂಧು ಬಾಬಾ, ಪರಮಧಾಮದಿಂದ ಬಂದ ಬಿಂದು ಬಾಬಾ.
ತಂದೆಯು ನೀನು, ತಾಯಿಯು ನೀನು, ತಂದೆಯು ನೀನು, ತಾಯಿಯು ನೀನು, ಸದ್ಗುರು ಶಿಕ್ಷಕ ನೀನು. ತಂದೆಯು ನೀನು, ತಾಯಿಯು ನೀನು, ಸದ್ಗುರು ಶಿಕ್ಷಕ ನೀನು. ಸರ್ವಗತಿ ಸದ್ಗತಿಯ ತಾತನು ನೀನು, ಸರ್ವಗತಿ ಸದ್ಗತಿಯ ದಾತನು ನೀನು. ಆತ್ಮರಿಗೆಲ್ಲ ಪರಮಪಿತನು ನೀನು, ಆತ್ಮರಿಗೆಲ್ಲ ಪರಮಪಿತನು ನೀನು. ಪರಮಧಾಮದಿಂದ ಬಂದ ಬಿಂದು ಬಾಬಾ, ಪರಂಜ್ಯೋತಿ ಬಿಂದು ನಮ್ಮ ಸಿಂಧು ಬಾಬಾ, ಪರಮಧಾಮದಿಂದ ಬಂದ ಬಿಂದು ಬಾಬಾ. ಬಿಂದುವಲ್ಲಿ ಬಿಂದು ನೀನು, ದಾತ ವಿಧಾತ ವರದಾತ ನೀನು, ಪತಿತ ಪಾವನ ನೀನು. ಬಿಂದುವಲ್ಲಿ ಬಿಂದು ನೀನು, ದಾತ ವಿಧಾತ ವರದಾತ ನೀನು, ಪತಿತ ಪಾವನ ನೀನು. ದಿವ್ಯ ಚಕ್ಷು ವಿಧಾತ ದಿವ್ಯ ಬುದ್ಧಿ ವಿಧಾತ, ದಿವ್ಯ ಚಕ್ಷು ವಿಧಾತ ದಿವ್ಯ ಬುದ್ಧಿ ವಿಧಾತ, ಸ್ವರ್ಗದ ಆಸ್ತಿಯನ್ನು ನೀಡುವ ದಾತ, ಸ್ವರ್ಗದ ಆಸ್ತಿಯನ್ನು ನೀಡುವ ದಾತ, ಪರಮಧಾಮದಿಂದ ಬಂದ ಬಿಂದು ಬಾಬಾ, ಪರಂಜ್ಯೋತಿ ಬಿಂದು ನಮ್ಮ ಸಿಂಧು ಬಾಬಾ, ಪರಮಧಾಮದಿಂದ ಬಂದ ತಂದೆ ಬಾಬಾ, ಜ್ಞಾನಸಾಗರನು ತಂದೆ ಶಿವಬಾಬಾ, ಪರಮಧಾಮದಿಂದ ಬಂದ ಬಿಂದು ಬಾಬಾ, ಪರಂಜ್ಯೋತಿ ಬಿಂದು ನಮ್ಮ ಸಿಂಧು ಬಾಬಾ, ಪರಮಧಾಮದಿಂದ ಬಂದ ಬಿಂದು ಬಾಬಾ.
ಓಂ ಶಾಂತಿ. ಇಂದಿನ ದಿನಾಂಕ 25-11-2024. ಪ್ರಾರ್ಥ ಮುರಳಿ ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಶಾಂತಿಯ ಗುಣವು ಎಲ್ಲದಕ್ಕಿಂತ ದೊಡ್ಡ ಗುಣವಾಗಿದೆ. ಆದ್ದರಿಂದ ಶಾಂತಿಯಿಂದ ಮಾತನಾಡಿ, ಅಶಾಂತಿ ಹರಡುವುದನ್ನು ನಿಲ್ಲಿಸಿ. ಪ್ರಶ್ನೆ: ಸಂಗಮ ಯುಗದಲ್ಲಿ ತಂದೆಯಿಂದ ಮಕ್ಕಳಿಗೆ ಯಾವ ಆಸ್ತಿಯು ಸಿಗುತ್ತದೆ? ಗುಣವಂತ ಮಕ್ಕಳ ಲಕ್ಷಣಗಳೇನು? ಉತ್ತರ: ತಂದೆಯಿಂದ ಮೊದಲನೆಯದಾಗಿ ಜ್ಞಾನ, ಎರಡನೆಯದು ಶಾಂತಿ, ಮೂರನೆಯದು ಗುಣಗಳ ಆಸ್ತಿಯು ಸಿಗುತ್ತದೆ. ಗುಣವಂತ ಮಕ್ಕಳು ಸದಾ ಖುಷಿಯಲ್ಲಿರುತ್ತಾರೆ. ಯಾರ ಅವಗುಣವನ್ನು ನೋಡುವುದಿಲ್ಲ, ಯಾರ ಪ್ರತಿಯೂ ದೂರು ಕೊಡುವುದಿಲ್ಲ, ಯಾರಲ್ಲಿ ಅವಗುಣಗಳಿವೆಯೋ ಅವರ ಸಂಘವನ್ನು ಮಾಡುವುದಿಲ್ಲ. ಯಾರೇನಾದರೂ ಹೇಳಿದರೆ ಅದನ್ನು ಕೇಳಿಯೂ ಕೇಳದಂತೆ ತಮ್ಮ ಮಸ್ತಿಯಲ್ಲಿರುತ್ತಾರೆ. ಓಂ ಶಾಂತಿ. ಆತ್ಮಿಕ ತಂದೆಯು ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಾರೆ, ಒಂದಂತೂ ನಿಮಗೆ ತಂದೆಯಿಂದ ಜ್ಞಾನದ ಆಸ್ತಿಯು ಸಿಗುತ್ತದೆ. ತಂದೆಯಿಂದಲೂ ಗುಣಗಳನ್ನು ತೆಗೆದುಕೊಳ್ಳಬೇಕಾಗಿದೆ ಮತ್ತು ಈ ಲಕ್ಷ್ಮೀನಾರಾಯಣರ ಚಿತ್ರದಿಂದಲೂ ಗುಣಗಳನ್ನು ತೆಗೆದುಕೊಂಡು ಅಳವಡಿಸಿಕೊಳ್ಳಬೇಕಾಗಿದೆ. ತಂದೆಗೆ ಶಾಂತಿಯ ಸಾಗರನೆಂದು ಹೇಳಲಾಗುತ್ತದೆ. ಅಂದ ಮೇಲೆ ಶಾಂತಿಯನ್ನು ಧಾರಣೆ ಮಾಡಬೇಕಾಗುತ್ತದೆ. ಶಾಂತಿಗಾಗಿಯೇ ತಂದೆಯು ತಿಳಿಸುತ್ತಾರೆ. ಶಾಂತಿಗಾಗಿಯೇ ತಂದೆಯು ತಿಳಿಸುತ್ತಾರೆ, ಪರಸ್ಪರ ಒಬ್ಬರು ಇನ್ನೊಬ್ಬರೊಂದಿಗೆ ಶಾಂತಿಯಿಂದ ಮಾತನಾಡಿ. ಇದೇ ಗುಣವನ್ನು ಆರಿಸಿಕೊಳ್ಳುವುದಾಗಿದೆ. ಜ್ಞಾನದ ಗುಣವನ್ನು ತೆಗೆದುಕೊಳ್ಳುತ್ತಲೇ ಇದ್ದೀರಿ. ಈ ಜ್ಞಾನವನ್ನು ಓದಬೇಕಾಗಿದೆ. ಇದನ್ನು ಕೇವಲ ಈ ವಿಚಿತ್ರ ತಂದೆಯೇ ಓದಿಸುತ್ತಾರೆ. ವಿಚಿತ್ರ ಆತ್ಮಗಳೇ ಓದುತ್ತೀರಿ. ಇದು ಇಲ್ಲಿನ ಹೊಸ ವಿಶೇಷತೆಯಾಗಿದೆ. ಇದನ್ನು ಮತ್ಯಾರೂ ತಿಳಿದುಕೊಂಡಿಲ್ಲ. ಕೃಷ್ಣನಂತಹ ದೈವಿ ಗುಣಗಳನ್ನು ಧಾರಣೆ ಮಾಡಬೇಕಾಗಿದೆ. ತಂದೆಯು ತಿಳಿಸಿದ್ದಾರೆ, ನಾನು ಶಾಂತಿಯ ಸಾಗರನಾಗಿದ್ದೇನೆ. ಅಂದ ಮೇಲೆ ಶಾಂತಿಯನ್ನು ಇಲ್ಲಿಯೇ ಸ್ಥಾಪನೆ ಮಾಡಬೇಕಾಗಿದೆ. ಅಶಾಂತಿಯು ಸಮಾಪ್ತಿಯಾಗಬೇಕಾಗಿದೆ. ನಾವು ಎಲ್ಲಿಯವರೆಗೆ ಶಾಂತಿಯಲ್ಲಿರುತ್ತೇವೆಂದು ತಮ್ಮ ಚಲನೆಯನ್ನು ನೋಡಿಕೊಳ್ಳಬೇಕು. ಬಹುತೇಕ ಮಂದಿ ಪುರುಷರು ಶಾಂತಿಯನ್ನು ಇಷ್ಟಪಡುತ್ತಾರೆ. ಶಾಂತಿಯಲ್ಲಿರುವುದು ಬಹಳ ಒಳ್ಳೆಯದೆಂದು ತಿಳಿಯುತ್ತಾರೆ. ಶಾಂತಿಯ ಗುಣವೂ ಸಹ ಬಹಳ ದೊಡ್ಡದಾಗಿದೆ. ಆದರೆ ಶಾಂತಿಯು ಹೇಗೆ ಸ್ಥಾಪನೆಯಾಗುವುದು? ಶಾಂತಿಯ ಅರ್ಥವೇನೆಂದು ಭಾರತವಾಸಿ ಮಕ್ಕಳು ತಿಳಿದುಕೊಂಡಿಲ್ಲ.
ತಂದೆಯು ಭಾರತವಾಸಿಗಳಿಗಾಗಿಯೇ ಹೇಳುತ್ತಾರೆ. ತಂದೆಯು ಬರುವುದು ಭಾರತದಲ್ಲಿಯೇ. ಈಗ ನೀವು ತಿಳಿದುಕೊಳ್ಳುತ್ತೀರಿ. ಅವಶ್ಯವಾಗಿ ಆಂತರಿಕವಾಗಿಯೂ ಶಾಂತಿ ಇರಲೇಬೇಕು. ಯಾರಾದರೂ ಅಶಾಂತಗೊಳಿಸಿದರೆ ತಮ್ಮನ್ನು ಅಶಾಂತ ಮಾಡಿಕೊಳ್ಳುವುದಲ್ಲ, ಅಶಾಂತರಾಗುವುದೂ ಸಹ ಅವಗುಣವಾಗಿದೆ. ಅವಗುಣವನ್ನು ತೆಗೆಯಬೇಕಾಗಿದೆ. ಪ್ರತಿಯೊಬ್ಬರಿಂದ ಗುಣಗ್ರಹಿಸಬೇಕಾಗಿದೆ. ಅವಗುಣದ ಕಡೆ ನೋಡಲೂಬಾರದು. ಬಲೆ ಸದ್ದು ಗದ್ದಲವನ್ನು ಕೇಳುತ್ತೀರಿ, ಆದರೂ ಸಹ ತಾನು ಶಾಂತಿಯಲ್ಲಿರಬೇಕು. ಏಕೆಂದರೆ ತಂದೆ ಮತ್ತು ದಾದಾ ಇಬ್ಬರು ಶಾಂತಿಯಲ್ಲಿರುತ್ತಾರೆ, ಎಂದಿಗೂ ಅಶಾಂತರಾಗುವುದಿಲ್ಲ, ಕೂಗಾಡುವುದಿಲ್ಲ. ಈ ಬ್ರಹ್ಮರವರು ಕಲಿತಿದ್ದಾರಲ್ಲವೇ? ಎಷ್ಟು ಶಾಂತಿಯಲ್ಲಿರುವರೋ ಅಷ್ಟು ಒಳ್ಳೆಯದು. ಶಾಂತಿಯಿಂದಲೇ ನೆನಪು ಮಾಡಲು ಸಾಧ್ಯ. ಅಶಾಂತಿಯಿಂದಿರುವವರು ನೆನಪು ಮಾಡಲು ಸಾಧ್ಯವಿಲ್ಲ. ಪ್ರತಿಯೊಬ್ಬರಿಂದ ಗುಣಗ್ರಹಿಸಲೇಬೇಕಾಗಿದೆ. ದತ್ತಾತ್ರೇಯ ಮೊದಲಾದವರ ಉದಾಹರಣೆಯೂ ಇಲ್ಲಿಗೆ ಹೋಲುತ್ತದೆ. ದೇವತೆಗಳಂತಹ ಗುಣವಂತರು ಯಾರೂ ಇರುವುದಿಲ್ಲ. ಒಂದು ವಿಕಾರವೇ ಮೂಲವಾಗಿದೆ. ಅದರ ಮೇಲೆ ನೀವು ವಿಜಯ ಪಡೆಯುತ್ತಿದ್ದೀರಿ, ಪಡೆಯುತ್ತಲೇ ಇರುತ್ತೀರಿ. ಕರ್ಮೇಂದ್ರಿಯಗಳ ಮೇಲೆ ವಿಜಯ ಗಳಿಸಬೇಕಾಗಿದೆ. ಅವಗುಣಗಳನ್ನು ಬಿಟ್ಟು ಬಿಡಬೇಕಾಗಿದೆ. ನೋಡಲು ಬಾರದು, ಹೇಳಲು ಬಾರದು. ಯಾರಲ್ಲಿ ಗುಣಗಳಿದೆಯೋ ಅವರ ಬಳಿಯೇ ಹೋಗಬೇಕಾಗಿದೆ ಮತ್ತು ಬಹಳ ಮಧುರ ಶಾಂತವಾಗಿರಬೇಕಾಗಿದೆ. ಸ್ವಲ್ಪವೇ ಮಾತನಾಡುವುದರಿಂದ ನೀವು ಎಲ್ಲ ಕಾರ್ಯವನ್ನು ಮಾಡಬಲ್ಲಿರಿ. ಎಲ್ಲರಿಂದ ಗುಣಗ್ರಹಿಸಿ ಗುಣವಂತರಾಗಬೇಕಾಗಿದೆ. ಯಾರು ಬುದ್ಧಿವಂತರು ಹಾಗೂ ಪ್ರಾಮಾಣಿಕರಾಗಿರುವರೋ ಅವರು ಶಾಂತಿಯಲ್ಲಿರಲು ಇಚ್ಛಿಸುತ್ತಾರೆ. ಕೆಲವು ಭಕ್ತರು ಜ್ಞಾನಿಗಳಿಗಿಂತಲೂ ಪ್ರಾಮಾಣಿಕ ನಿರ್ಮಾಣಚಿತ್ತರಾಗಿರುತ್ತಾರೆ. ಬ್ರಹ್ಮ ತಂದೆಯಂತೂ ಅನುಭವಿಯಾಗಿದ್ದಾರಲ್ಲವೇ? ಇವರ ಲೌಕಿಕ ತಂದೆಯೂ ಶಿಕ್ಷಕರಾಗಿದ್ದರು. ಬಹಳ ನಿರ್ಮಾಣ ಶಾಂತವಾಗಿರುತ್ತಿದ್ದರು, ಎಂದೂ ಕ್ರೋಧದಲ್ಲಿ ಬರುತ್ತಿರಲಿಲ್ಲ. ಹೇಗೆ ಸಾಧು ಸಂತರ ಮಹಿಮೆ ಮಾಡಲಾಗುತ್ತದೆ. ಭಗವಂತನೊಂದಿಗೆ ಮಿಲನ ಮಾಡುವುದಕ್ಕಾಗಿ ಅವರು ಪುರುಷಾರ್ಥ ಮಾಡುತ್ತಿರುತ್ತಾರಲ್ಲವೇ? ಕಾಶಿ ಹರಿದ್ವಾರದಲ್ಲಿ ಹೋಗಿ ಇರುತ್ತಾರೆ. ಮಕ್ಕಳು ಬಹಳ ಶಾಂತ ಮತ್ತು ಮಧುರರಾಗಿರಬೇಕು. ಇಲ್ಲಿ ಯಾರಾದರೂ ಅಶಾಂತಿಯಲ್ಲಿರುತ್ತಾರೆಂದರೆ ಶಾಂತಿಯನ್ನು ಹರಡಲು ನಿಮಿತ್ತರಾಗಲು ಸಾಧ್ಯವಿಲ್ಲ.
ಅಶಾಂತಿಯಲ್ಲಿರುವವರೊಂದಿಗೆ ಮಾತನಾಡಲು ಬಾರದು, ದೂರವಿರಬೇಕು. ಅಂತರವಿದೆಯಲ್ಲವೇ? ಅವರು ಕೊಕ್ಕರೆಗಳು ಮತ್ತು ಇವರು ಹಂಸಗಳು. ಹಂಸಗಳು ಇಡೀ ದಿನ ಮುತ್ತುಗಳನ್ನು ಆರಿಸಿಕೊಳ್ಳುತ್ತಿರುತ್ತಾರೆ. ಏಳುತ್ತಾ ಕುಳಿತುಕೊಳ್ಳುತ್ತಾ ತಮ್ಮ ಜ್ಞಾನ ಸ್ಮರಣೆ ಮಾಡುತ್ತಾ ಇರಿ. ಇಡೀ ದಿನ ಇದೇ ಬುದ್ಧಿಯಲ್ಲಿರಲಿ. ಯಾರಿಗೆ ಹೇಗೆ ತಿಳಿಸುವುದು? ತಂದೆಯ ಪರಿಚಯವನ್ನು ಹೇಗೆ ಕೊಡುವುದು? ತಂದೆಯು ತಿಳಿಸಿದ್ದಾರೆ, ಯಾವ ಮಕ್ಕಳೇ ಬರಲಿ ಅವರಿಂದ ಫಾರ್ಮ್ ಅನ್ನು ತುಂಬಿಸಿಕೊಳ್ಳಬೇಕು. ಸೇವಾ ಕೇಂದ್ರಗಳಲ್ಲಿ ಯಾರಾದರೂ ಕೋರ್ಸನ್ನು ತೆಗೆದುಕೊಳ್ಳ ಬಯಸುತ್ತಾರೆಂದರೆ ಅವರಿಂದ ಫಾರ್ಮ್ ಅನ್ನು ತುಂಬಿಸಬೇಕು. ಕೋರ್ಸ್ ತೆಗೆದುಕೊಳ್ಳುವುದಿಲ್ಲವೆಂದರೆ ಫಾರ್ಮ್ ತುಂಬಿಸುವ ಅವಶ್ಯಕತೆ ಇಲ್ಲ. ಇವರಲ್ಲಿ ಏನೇನಿದೆ, ಏನೇನನ್ನು ತಿಳಿಸಬೇಕೆಂಬುದನ್ನು ತಿಳಿಯುವುದಕ್ಕಾಗಿಯೇ ಫಾರ್ಮನ್ನು ತುಂಬಿಸಲಾಗುತ್ತದೆ. ಏಕೆಂದರೆ ಪ್ರಪಂಚದಲ್ಲಿ ಈ ಮಾತುಗಳನ್ನು ಯಾರೂ ಅರಿತುಕೊಂಡಿಲ್ಲ ಅಂದಾಗ ಅದೆಲ್ಲವೂ ಫಾರ್ಮ್ನಿಂದಲೇ ತಿಳಿದುಬರುತ್ತದೆ. ತಂದೆಯೊಂದಿಗೆ ಯಾರಾದರೂ ಮಿಲನ ಮಾಡುತ್ತಾರೆಂದರೂ ಫಾರ್ಮನ್ನು ತುಂಬಿಸಲಾಗುತ್ತದೆ. ಇದರಿಂದ ಅವರು ಏಕೆ ಮಿಲನ ಮಾಡುತ್ತಿದ್ದಾರೆಂಬುದು ತಿಳಿಯುವಂತಿರಬೇಕು. ಯಾರೇ ಬಂದರೂ ಅವರಿಗೆ ಹದ್ದು ಮತ್ತು ಬೇಹದ್ದಿನ ತಂದೆಯ ಪರಿಚಯವನ್ನು ಕೊಡಬೇಕು. ಏಕೆಂದರೆ ನಿಮಗೆ ಬೇಹದ್ದಿನ ತಂದೆಯು ಬಂದು ತಮ್ಮ ಪರಿಚಯವನ್ನು ಕೊಟ್ಟಿದ್ದಾರೆ. ಅಂದ ಮೇಲೆ ಮತ್ತೆ ನೀವು ಅನ್ಯರಿಗೂ ಪರಿಚಯವನ್ನು ಕೊಡುತ್ತಾ ಇರಿ. ಅವರ ಹೆಸರಾಗಿದೆ ಶಿವತಂದೆ. ಶಿವ ಪರಮಾತ್ಮಾಯ ನಮಃ ಎಂದು ಹೇಳುತ್ತಾರಲ್ಲವೇ? ಅವರು ಕೃಷ್ಣನಿಗೆ ದೇವತಾಯ ನಮಃ ಎಂದು ಹೇಳುತ್ತಾರೆ, ಶಿವನಿಗೆ ಪರಮಾತ್ಮಾಯ ನಮಃ ಎಂದು ಹೇಳುತ್ತಾರೆ. ತಂದೆಯು ತಿಳಿಸುತ್ತಾರೆ, ನನ್ನನ್ನು ನೆನಪು ಮಾಡುವುದರಿಂದ ನಿಮ್ಮ ಪಾಪಗಳು ಭಸ್ಮವಾಗುತ್ತವೆ. ಮುಕ್ತಿ ಜೀವನ್ ಮುಕ್ತಿಯ ಆಸ್ತಿಯನ್ನು ಪಡೆಯಲು ಅವಶ್ಯವಾಗಿ ಪವಿತ್ರ ಆತ್ಮಗಳಾಗಬೇಕು. ಅದು ಪವಿತ್ರ ಪ್ರಪಂಚವಾಗಿದೆ. ಅದಕ್ಕೆ ಸತೋ ಪ್ರಧಾನ ಪ್ರಪಂಚವೆಂದು ಹೇಳಲಾಗುತ್ತದೆ. ಅಲ್ಲಿಗೆ ಹೋಗಬೇಕೆಂದರೆ ನನ್ನನ್ನು ನೆನಪು ಮಾಡಿ ಎಂದು ತಂದೆಯು ತಿಳಿಸುತ್ತಾರೆ. ಇದು ಬಹಳ ಸಹಜವಾಗಿದೆ. ಯಾರಿಂದಲಾದರೂ ಮೊದಲು ಫಾರ್ಮನ್ನು ತುಂಬಿಸಿಕೊಂಡು ನಂತರ ನೀವು ಕೋರ್ಸ್ ಕೊಡುತ್ತೀರಿ. ಒಂದು ದಿನ ತುಂಬಿಸಿ ಮತ್ತೆ ತಿಳಿಸಿ ಮತ್ತೆ ಫಾರ್ಮನ್ನು ತುಂಬಿಸಿ. ಇದರಿಂದ ನಾವೇನನ್ನು ತಿಳಿಸಿದೆವೋ ಅದು ಅವರಿಗೆ ನೆನಪಿನಲ್ಲಿತ್ತೇ ಅಥವಾ ಇಲ್ಲವೇ ಎಂಬುದು ತಿಳಿದುಬರುತ್ತದೆ. ನೀವು ನೋಡುತ್ತೀರಿ, 2 ದಿನದ ಫಾರ್ಮ್ನಲ್ಲಿ ಅಂತರವಂತೂ ಅವಶ್ಯವಾಗಿ ಇರುತ್ತದೆ. ಇವರು ಏನನ್ನು ಅರ್ಥ ಮಾಡಿಕೊಂಡಿದ್ದಾರೆ ಎಂಬುದು ನಾವು ತಿಳಿಸಿದ್ದುದರ ಮೇಲೆ ವಿಚಾರ ಮಾಡಿದ್ದಾರೆಯೇ ಅಥವಾ ಇಲ್ಲವೇ ಎಂದು ನಿಮಗೆ ಸ್ಪಷ್ಟವಾಗಿ ತಿಳಿಯುತ್ತದೆ. ಈ ಫಾರ್ಮ್ ಎಲ್ಲರ ಬಳಿಯೂ ಇರಬೇಕು. ತಂದೆಯು ಮುರುಳಿಯಲ್ಲಿ ಸಲಹೆ ನೀಡುತ್ತಾರೆಂದರೆ ದೊಡ್ಡ ದೊಡ್ಡ ಸೇವಾ ಕೇಂದ್ರಗಳಲ್ಲಿರುವವರು ಇದನ್ನು ಬೇಗನೆ ಪ್ರಯೋಗದಲ್ಲಿ ತರಬೇಕು. ಫಾರ್ಮನ್ನು ಇಟ್ಟುಕೊಳ್ಳಬೇಕು. ಇಲ್ಲವೆಂದರೆ ಹೇಗೆ ತಿಳಿಯುತ್ತದೆ? ನಿನ್ನೆಯ ದಿನ ಏನು ಬರೆದಿದ್ದೆನು, ಇಂದು ಏನನ್ನು ಬರೆಯುತ್ತೇನೆಂದು ತಾವು ಸಹ ಅನುಭವ ಮಾಡುತ್ತಾರೆ. ಆದ್ದರಿಂದ ಇದು ಬಹಳ ಅತ್ಯವಶ್ಯಕವಾಗಿದೆ. ಬೇರೆ ಬೇರೆ ಕಡೆ ಮುದ್ರಿಸಿದರೂ ಪರವಾಗಿಲ್ಲ, ಇಲ್ಲವೇ ಒಂದು ಸ್ಥಾನದಲ್ಲಿ ಮುದ್ರಿಸಿ ಎಲ್ಲ ಕಡೆ ಕಳುಹಿಸಬಹುದು. ಇದು ಅನ್ಯರ ಕಲ್ಯಾಣ ಮಾಡಬಹುದಾಗಿದೆ. ನೀವು ಮಕ್ಕಳು ಇಲ್ಲಿ ದೇವಿ ದೇವತೆಗಳಾಗಲು ಬಂದಿದ್ದೀರಿ. ದೇವತಾ ಎಂಬ ಶಬ್ದವು ಬಹಳ ಶ್ರೇಷ್ಠವಾಗಿದೆ. ದೈವಿ ಗುಣಗಳನ್ನು ಧಾರಣೆ ಮಾಡುವವರಿಗೆ ದೇವತೆಗಳೆಂದು ಕರೆಯಲಾಗುತ್ತದೆ. ಈಗ ನೀವು ದೈವಿ ಗುಣಗಳನ್ನು ಧಾರಣೆ ಮಾಡುತ್ತಿದ್ದೀರಿ. ಆದ್ದರಿಂದ ಎಲ್ಲಿ ಪ್ರದರ್ಶನಿ ಹಾಗೂ ಮ್ಯೂಸಿಯಂಗಳಿರುವುದೋ ಅಲ್ಲಿ ಈ ಫಾರ್ಮ್ ಬಹಳಷ್ಟಿರಬೇಕು. ಇದರಿಂದ ಸ್ಥಿತಿಯು ಹೇಗಿದೆ ಎಂದು ತಿಳಿಯಬಹುದು. ಅವರ ಅನಿಸಿಕೆಯನ್ನು ತಿಳಿದುಕೊಂಡು ನಂತರ ತಿಳಿಸಬೇಕಾಗುತ್ತದೆ. ಮಕ್ಕಳಂತೂ ಸದಾ ಗುಣಗಳನ್ನೇ ಧಾರಣೆ ಮಾಡಬೇಕಾಗಿದೆ, ಅವಗುಣಗಳನ್ನಲ್ಲ. ನೀವು ಗುಣವಂತರಾಗುತ್ತೀರಲ್ಲವೇ? ಯಾರಲ್ಲಿ ಬಹಳ ಗುಣಗಳಿರುವುದೋ ಅವರು ಅನ್ಯರಲ್ಲಿಯೂ ಗುಣಗಳನ್ನೇ ತುಂಬಿಸಲು ಸಾಧ್ಯ. ಅವಗುಣಗಳಿರುವವರು ಎಂದೂ ಗುಣದಾನ ಮಾಡಲು ಸಾಧ್ಯವಿಲ್ಲ. ಮಕ್ಕಳಿಗೆ ಗೊತ್ತಿದೆ, ಇನ್ನೂ ಸಮಯವೇನೂ ಬಹಳ ಇಲ್ಲ, ಪುರುಷಾರ್ಥವನ್ನು ಬಹಳ ಮಾಡಬೇಕಾಗಿದೆ. ತಂದೆಯು ತಿಳಿಸಿದ್ದಾರೆ, ನೀವು ಪ್ರತಿನಿತ್ಯವೂ ಯಾತ್ರೆ ಮಾಡುತ್ತಾ ಇರುತ್ತೀರಿ. ಅತೀಂದ್ರಿಯ ಸುಖವನ್ನು ಗೋಪಗೋಪಿಕೆಯರಿಂದ ಕೇಳಿ ಎಂಬ ಯಾವ ಗಾಯನವಿದೆಯೋ ಇದು ಅಂತಿಮದ ಮಾತಾಗಿದೆ. ಈಗಂತೂ ನಂಬರ್ ವಾರ್ ಇದ್ದೀರಿ. ಕೆಲವರಂತೂ ಒಳಗಿಂದೊಳಗೆ ಖುಷಿಯ ಗೀತೆಯನ್ನು ಹಾಡುತ್ತಿರುತ್ತಾರೆ. ಓಹೋ, ಪರಂಪಿತ ಪರಮಾತ್ಮನು ನಮಗೆ ಸಿಕ್ಕಿದ್ದಾರೆ, ಅವರಿಂದ ನಾವು ಆಸ್ತಿಯನ್ನು ತೆಗೆದುಕೊಳ್ಳುತ್ತೇವೆ. ಅಂಥವರ ಬಳಿ ಯಾವುದೇ ದೂರುಗಳಿರಲು ಸಾಧ್ಯವಿಲ್ಲ. ಯಾರಾದರೂ ಏನಾದರೂ ಹೇಳಿದರೂ ಸಹ ಕೇಳಿಯೂ ಕೇಳದಂತೆ ತಮ್ಮ ಮಸ್ತಿಯಲ್ಲಿ ಮಸ್ತರಾಗಿರಬೇಕು. ಯಾವುದೇ ಕಾಯಿಲೆ ಅಥವಾ ದುಃಖ ಮೊದಲಾದವುಗಳಿದ್ದರೂ ಸಹ ನೀವು ನೆನಪಿನಲ್ಲಿರಿ. ಈ ಲೆಕ್ಕಾಚಾರಗಳನ್ನು ಈಗಲೇ ಸಮಾಪ್ತಿ ಮಾಡಿಕೊಳ್ಳಬೇಕಾಗಿದೆ. ನಂತರ ನೀವು 21 ಜನ್ಮಗಳಿಗೆ ಹೂಗಳಾಗುತ್ತೀರಿ. ಅಲ್ಲಿ ದುಃಖದ ಮಾತೇ ಇರುವುದಿಲ್ಲ.
ಖುಷಿಯಂತಹ ಔಷಧಿ ಇಲ್ಲ ಎಂದು ಗಾಯನ ಮಾಡಲಾಗುತ್ತದೆ. ಖುಷಿಯಿಂದ ದಣಿವೆಲ್ಲವೂ ಆರಿಹೋಗುತ್ತದೆ. ಇದರಲ್ಲಂತೂ ಇದು ಸತ್ಯವಾದ ಖುಷಿಯಾಗಿದೆ, ಅದು ಸುಳ್ಳಾಗಿದೆ. ಅವರು ಹಣ ಸಿಕ್ಕಿತು, ಆಭರಣಗಳು ಸಿಕ್ಕಿತೆಂದರೆ ಖುಷಿಯಾಗುತ್ತಾರೆ. ಆದರೆ ಇಲ್ಲಿ ಇದು ಬೇಹದ್ದಿನ ಮಾತಾಗಿದೆ. ನೀವು ಅಪಾರ ಖುಷಿಯಲ್ಲಿರಬೇಕು. ನಿಮಗೆ ತಿಳಿದಿದೆ, ನಾವು 21 ಜನ್ಮಗಳಿಗಾಗಿ ಸದಾ ಸುಖಿಯಾಗಿರುತ್ತೇವೆ. ಅಂದ ಮೇಲೆ ಇದೇ ಸ್ಮೃತಿಯಲ್ಲಿರಿ, ನಾವು ಏನಾಗುವವರಿದ್ದೇವೆ. ಹೃದಯದಿಂದ ಬಾಬಾ ಎಂದು ಹೇಳುವುದರಿಂದಲೇ ದುಃಖವು ದೂರವಾಗಿ ಬಿಡಬೇಕು. ಇದಂತೂ 21 ಜನ್ಮಗಳ ಖುಷಿಯಾಗಿದೆ. ಈಗ ಇನ್ನು ಸ್ವಲ್ಪವೇ ದಿನಗಳಿಗೆ ನಾವು ನಮ್ಮ ಸುಖಧಾಮಕ್ಕೆ ಹೋಗುತ್ತೇವೆ. ಮತ್ತಿನ್ನೇನನ್ನು ನೆನಪಿರಬಾರದು. ಈ ತಂದೆಯು ಬ್ರಹ್ಮ ತಮ್ಮ ಅನುಭವವನ್ನು ತಿಳಿಸುತ್ತಾರೆ. ಎಷ್ಟೊಂದು ಸಮಾಚಾರಗಳು ಬರುತ್ತವೆ, ಏರುಪೇರುಗಳಾಗುತ್ತವೆ. ತಂದೆಗೆ ಯಾವುದೇ ಮಾತಿನ ದುಃಖವಾಗುವುದಿಲ್ಲ. ಕೇಳಿದರೂ ಸಹ ಒಳ್ಳೆಯದು. ಇದು ನಾಟಕದ ಪೂರ್ವ ನಿಶ್ಚಿತವಾಗಿದೆ. ಇದಂತೂ ಏನೇನೂ ಇಲ್ಲ. ನಾನು ಕುಬೇರನ ಖಜಾನೆಯನ್ನು ಪಡೆಯುತ್ತೇವೆಂದು ತಿಳಿಯುತ್ತಾರೆ. ತಮ್ಮೊಂದಿಗೆ ಮಾತನಾಡುವುದರಿಂದಲೇ ಖುಷಿಯಾಗುತ್ತದೆ. ಬಹಳ ಶಾಂತವಾಗಿರುತ್ತಾರೆ. ಅವರ ಚೆಹರೆಯೂ ಸಹ ಬಹಳ ಪ್ರಸನ್ನ ಚಿತ್ತವಾಗಿರುತ್ತದೆ. ವಿದ್ಯಾರ್ಥಿ ವೇತನವು ಸಿಗುತ್ತದೆ ಎಂದರೆ ಚೆಹರೆಯು ಎಷ್ಟೊಂದು ಪ್ರಸನ್ನ ಚಿತ್ತವಾಗಿರುತ್ತದೆ. ಹಾಗೆಯೇ ನೀವು ಸಹ ಈ ಲಕ್ಷ್ಮೀನಾರಾಯಣರಂತೆ ಹರ್ಷಿತಮುಖಿಯಾಗಿರಲು ಪುರುಷಾರ್ಥ ಮಾಡುತ್ತಿದ್ದೀರಿ. ಇವರಲ್ಲಿ ಲಕ್ಷ್ಮೀನಾರಾಯಣ ಜ್ಞಾನವಂತೂ ಇಲ್ಲ. ನಿಮಗೆ ಜ್ಞಾನವಿದೆ ಎಂದರೆ ಖುಷಿ ಇರಬೇಕಲ್ಲವೇ? ಹರ್ಷಿತ ಮುಖವೂ ಇರಬೇಕು. ಈ ದೇವತೆಗಳಿಗಿಂತ ನೀವು ಬಹಳ ಶ್ರೇಷ್ಠರಾಗಿದ್ದೀರಿ. ಜ್ಞಾನಸಾಗರ ತಂದೆಯೂ ನಮಗೆ ಇಷ್ಟು ಶ್ರೇಷ್ಠ ಜ್ಞಾನವನ್ನು ಕೊಡುತ್ತಾರೆ. ಅವಿನಾಶಿ ಜ್ಞಾನರತ್ನಗಳ ಲಾಟರಿ ಸಿಗುತ್ತಿದೆ ಎಂದರೆ ಎಷ್ಟೊಂದು ಖುಷಿ ಇರಬೇಕು. ಈ ನಿಮ್ಮ ಜನ್ಮವು ವಜ್ರ ಸಮಾನವಾಗಿದೆ ಎಂದು ಗಾಯನವಿದೆ. ಈ ನಿಮ್ಮ ಜನ್ಮವು ವಜ್ರ ಸಮಾನವಾಗಿದೆ ಎಂದು ಗಾಯನವಿದೆ. ಜ್ಞಾನಸಾಗರನೆಂದು ತಂದೆಗೆ ಹೇಳಲಾಗುತ್ತದೆ. ಈ ದೇವತೆಗಳಿಗಲ್ಲ, ನೀವು ಬ್ರಾಹ್ಮಣರೇ ಜ್ಞಾನಪೂರ್ಣರಾಗಿದ್ದೀರಿ. ಆದ್ದರಿಂದ ನಿಮಗೆ ಜ್ಞಾನದ ಖುಷಿ ಇರುತ್ತದೆ. ಮೊದಲನೆಯದಾಗಿ ತಂದೆಯನ್ನು ಮಿಲನ ಮಾಡುವ ಖುಷಿ ಇರುತ್ತದೆ. ನಿಮ್ಮ ವಿನಃ ಮತ್ಯಾರಿಗೂ ಖುಷಿ ಇರಲು ಸಾಧ್ಯವಿಲ್ಲ. ಭಕ್ತಿ ಮಾರ್ಗದಲ್ಲಿ ಅಪಾರ ಸುಖವಿರುವುದಿಲ್ಲ. ಭಕ್ತಿ ಮಾರ್ಗದಲ್ಲಿ ಆಡಂಬರದ ಅಲ್ಪಕಾಲದ ಸುಖವಿರುತ್ತದೆ.
ಸತ್ಯಯುಗದ ಹೆಸರೇ ಸ್ವರ್ಗ, ಸುಖಧಾಮವಾಗಿದೆ. ಅಲ್ಲಿ ಸ್ವರ್ಗ ಅಪಾರ ಸುಖ, ಇಲ್ಲಿ ಅಪಾರ ದುಃಖವಿದೆ. ರಾವಣ ರಾಜ್ಯದಲ್ಲಿ ನಾವು ಎಷ್ಟೊಂದು ಪತಿತರಾಗಿದ್ದೇವೆ, ನಿಧಾನ ನಿಧಾನವಾಗಿ ಕೆಳಗಿಳಿಯುತ್ತಾ ಬಂದಿದ್ದೇವೆ ಎಂದು ಈಗ ಮಕ್ಕಳಿಗೆ ಅರ್ಥವಾಗಿದೆ. ಇದಂತೂ ವಿಷಯ ಸಾಗರವಾಗಿದೆ. ಈಗ ತಂದೆಯು ನಿಮ್ಮನ್ನು ಈ ವಿಷಯ ಸಾಗರದಿಂದ ಹೊರತೆಗೆದು ಕ್ಷೀರಸಾಗರದೆಡೆಗೆ ಕರೆದುಕೊಂಡು ಹೋಗುತ್ತಾರೆ. ಮಕ್ಕಳಿಗೆ ಇಲ್ಲಿ ಬಹಳ ಮಧುರವೆನಿಸುತ್ತದೆ. ಮತ್ತೆ ಮರೆತು ಹೋಗುವುದರಿಂದ ಸ್ಥಿತಿ ಏನಾಗಿ ಬಿಡುತ್ತದೆ. ತಂದೆಯು ಎಷ್ಟೊಂದು ಖುಷಿಯ ನಶೆಯನ್ನೇರಿಸುತ್ತಾರೆ. ಈ ಜ್ಞಾನಾಮೃತದ ಗಾಯನವೇ ಇದೆ. ಜ್ಞಾನಾಮೃತವನ್ನು ಕುಡಿಯುತ್ತಲೇ ಇರಬೇಕಾಗಿದೆ. ಇಲ್ಲಿ ನಿಮಗೆ ಬಹಳ ಒಳ್ಳೆಯ ನಶೆ ಏರುತ್ತದೆ. ಮತ್ತೆ ಹೊರಗೆ ಹೋದಾಗ ಆ ನಶೆಯು ಕಡಿಮೆಯಾಗಿ ಬಿಡುತ್ತದೆ. ಬಾಬಾರವರು ಬ್ರಹ್ಮ ಸ್ವಯಂ ಅನುಭವ ಮಾಡುತ್ತಾರೆ. ಇಲ್ಲಿ ಮಕ್ಕಳಿಗೆ ಬಹಳ ಒಳ್ಳೆಯ ಅನುಭವವಾಗುತ್ತದೆ. ನಾವು ನಮ್ಮ ಮನೆಗೆ ಹೋಗುತ್ತೇವೆ. ನಾವು ತಂದೆಯ ಶ್ರೀಮತದಂತೆ ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ನಾವು ದೊಡ್ಡ ಯೋಧರಾಗಿದ್ದೇವೆ. ಇದೆಲ್ಲವೂ ಬುದ್ಧಿಯಲ್ಲಿ ಜ್ಞಾನವಿದೆ. ಇದರಿಂದ ನೀವು ಇಷ್ಟೊಂದು ಪದವಿ ಪಡೆಯುತ್ತೀರಿ. ಯಾರು ಓದಿಸುತ್ತಾರೆಂದು ನೋಡಿ. ಬೇಹದ್ದಿನ ತಂದೆ ಒಮ್ಮೆಲೆ ಪರಿವರ್ತನೆ ಮಾಡಿಬಿಡುತ್ತಾರೆ. ಅಂದಾಗ ಮಕ್ಕಳಿಗೆ ಹೃದಯದಲ್ಲಿ ಎಷ್ಟೊಂದು ಖುಷಿ ಇರಬೇಕು. ಇದು ಸಹ ಮನಸ್ಸಿನಲ್ಲಿ ಬರಬೇಕು. ನಾವು ಅನ್ಯರಿಗೂ ಖುಷಿಯನ್ನು ಕೊಡಬೇಕು. ರಾವಣನಿಂದ ಶಾಪ ಸಿಗುತ್ತದೆ ಮತ್ತು ತಂದೆಯಿಂದ ಆಸ್ತಿಯು ಸಿಗುತ್ತದೆ. ರಾವಣನ ಶಾಪದಿಂದ ನೀವು ಎಷ್ಟೊಂದು ದುಃಖಿ ಅಶಾಂತರಾಗಿದ್ದೀರಿ. ಬಹಳ ಮಂದಿ ಸಹೋದರರಿಗೆ ಸೇವೆ ಮಾಡಬೇಕೆಂದು ಬಹಳ ಬಯಕೆ ಇದೆ. ಆದರೆ ಕಳಶವು ಮಾತೆಯರಿಗೆ ಸಿಗುತ್ತದೆ. ಶಕ್ತಿ ದಳವಲ್ಲವೇ? ಒಂದೇ ಮಾತರಂ ಎಂದು ಗಾಯನವಿದೆ. ಜೊತೆಯಲ್ಲಿ ಒಂದೇ ಪಿತರಂ ಇದ್ದೇ ಇದೆ. ಆದರೆ ಹೆಸರು ಮಾತೆಯರದ್ದಾಗಿದೆ. ಮೊದಲು ಲಕ್ಷ್ಮಿ, ನಂತರ ನಾರಾಯಣ, ಮೊದಲು ಸೀತೆ, ನಂತರ ರಾಮ. ಇಲ್ಲಿ ಮೊದಲು ಪುರುಷನ ಹೆಸರು, ನಂತರ ಸ್ತ್ರೀನ ಹೆಸರನ್ನು ಹಾಕುತ್ತಾರಲ್ಲವೇ? ಇದು ಆಟವಾಗಿದೆಯಲ್ಲವೇ? ತಂದೆಯಂತೂ ಎಲ್ಲವನ್ನೂ ತಿಳಿಸುತ್ತಾರೆ. ಭಕ್ತಿ ಮಾರ್ಗದ ರಹಸ್ಯವನ್ನು ತಿಳಿಸುತ್ತಾರೆ. ಭಕ್ತಿಯಲ್ಲಿ ಏನೇನಾಗುತ್ತದೆ, ಎಲ್ಲಿಯವರೆಗೆ ಜ್ಞಾನವಿರುವುದಿಲ್ಲವೋ ಅಲ್ಲಿಯವರೆಗೆ ಏನೂ ಅರ್ಥವಾಗುವುದಿಲ್ಲ. ಈಗ ನಿಮಗೆ ತಿಳಿದಿದೆ, ನಾವು ಮೊದಲಂತೂ ಹೇಗೆ ಅವಿದ್ಯಾವಂತರಾಗಿದ್ದೆವು, ಕೊಳಕಿನಲ್ಲಿ ಬಿದ್ದಿದ್ದೆವು. ಈಗ ಎಲ್ಲರ ನಡವಳಿಕೆಯು ಸುಧಾರಣೆಯಾಗುತ್ತದೆ. ನಿಮ್ಮದು ದೈವಿ ನಡವಳಿಕೆಯಾಗುತ್ತಿದೆ.
ಪಂಚವಿಕಾರಗಳಿಂದ ಆಸುರಿ ನಡವಳಿಕೆಯಾಗಿ ಬಿಡುತ್ತದೆ. ಎಷ್ಟೊಂದು ಪರಿವರ್ತನೆಯಾಗುತ್ತದೆ. ಅಂದ ಮೇಲೆ ಪರಿವರ್ತನೆಯಲ್ಲಿ ಬರಬೇಕಲ್ಲವೇ? ಶರೀರ ಬಿಟ್ಟು ಹೋದರೆ ಮತ್ತೆ ಪರಿವರ್ತನೆಯಾಗಲು ಸಾಧ್ಯವೇ? ತಂದೆಯಲ್ಲಿ ಶಕ್ತಿ ಇದೆ, ಎಷ್ಟೊಂದು ಪರಿವರ್ತನೆಯನ್ನು ತರುತ್ತಾರೆ. ಕೆಲವು ಮಕ್ಕಳು ತಮ್ಮ ಅನುಭವವನ್ನು ತಿಳಿಸುತ್ತಾರೆ. ನಾನು ಬಹಳ ಕಾಮಿಯಾಗಿದ್ದೆನು, ಮದ್ಯಪಾನ ಮಾಡುತ್ತಿದ್ದೆನು, ನನ್ನಲ್ಲಿ ಬಹಳ ಪರಿವರ್ತನೆಯಾಗಿದೆ, ಈಗ ನಾನು ಬಹಳ ಪ್ರೀತಿಯಿಂದಿರುತ್ತೇನೆ. ಹೀಗೆ ಅವರಿಗೆ ಆನಂದ ಬಾಷ್ಪ ಬಂದು ಬಿಡುತ್ತದೆ. ತಂದೆಯು ಬಹಳಷ್ಟು ತಿಳಿಸುತ್ತಾರೆ, ಆದರೆ ಇವೆಲ್ಲ ಮಾತುಗಳು ಮರೆತು ಹೋಗುತ್ತವೆ. ಇಲ್ಲವೆಂದರೆ ನಾವು ಅನೇಕರ ಕಲ್ಯಾಣ ಮಾಡಬೇಕು. ಮನುಷ್ಯರು ಬಹಳ ದುಃಖಿಯಾಗಿದ್ದಾರೆ, ಅವರಿಗೆ ಮಾರ್ಗವನ್ನು ತೋರಿಸಬೇಕೆಂದು ಖುಷಿಯ ನಶೆ ಏರಿರಬೇಕು. ತಿಳಿಸುವುದಕ್ಕಾಗಿ ಎಷ್ಟೊಂದು ಪರಿಶ್ರಮ ಪಡಬೇಕಾಗುತ್ತದೆ. ಬಹಳಷ್ಟು ನಿಂದನೆಯನ್ನು ಸಹನೆ ಮಾಡಬೇಕಾಗುತ್ತದೆ. ಇವರು ಎಲ್ಲರನ್ನೂ ಸಹೋದರ ಸಹೋದರಿಯನ್ನಾಗಿ ಮಾಡುತ್ತಾರೆಂದು ಮೊದಲಿನಿಂದಲೂ ಈ ಪ್ರಚಾರವಿದೆ. ಅರೆ ಸಹೋದರ ಸಹೋದರಿಯ ಸಂಬಂಧವಂತೂ ಒಳ್ಳೆಯದಲ್ಲವೇ? ನೀವಾತ್ಮಗಳು ಸಹೋದರ ಸಹೋದರರಾಗಿದ್ದೀರಿ. ಆದರೆ ಜನ್ಮ ಜನ್ಮಾಂತರದಿಂದ ಆ ದೃಷ್ಟಿಯು ಪಕ್ಕಾ ಆಗಿರುವುದರಿಂದ ಅದು ಹೋಗುವುದೇ ಇಲ್ಲ. ತಂದೆಯ ಬಳಿ ಬಹಳ ಸಮಾಚಾರಗಳು ಬರುತ್ತವೆ. ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ಈ ಚೀಚಿ ಪ್ರಪಂಚದಿಂದ ನೀವು ಮಕ್ಕಳು ದೂರವಾಗಬೇಕು, ಹೂಗಳಾಗಬೇಕು. ಅನೇಕರು ಜ್ಞಾನವನ್ನು ಕೇಳಿಯೂ ಮರೆತು ಹೋಗುತ್ತಾರೆ. ಎಲ್ಲ ಜ್ಞಾನವೂ ಆರಿ ಹೋಗುತ್ತದೆ. ಕಾಮ ಮಹಾಶತ್ರುವಾಗಿದೆಯಲ್ಲವೇ? ಈ ಬಾಬಾರವರಂತೂ ಬಹಳ ಅನುಭವಿಯಾಗಿದ್ದಾರೆ. ಈ ವಿಕಾರಗಳ ಹಿಂದೆ ರಾಜರು ಸಹ ತಮ್ಮ ರಾಜ್ಯಭಾಗ್ಯವನ್ನು ಕಳೆದುಕೊಂಡಿದ್ದಾರೆ. ಕಾಮವು ಬಹಳ ಕೆಟ್ಟದ್ದಾಗಿದೆ. ಬಾಬಾ, ಇದು ಬಹಳ ಕಠಿಣ ಶತ್ರುವಾಗಿದೆ ಎಂದು ಎಲ್ಲರೂ ಹೇಳುತ್ತಾರೆ. ತಂದೆಯು ತಿಳಿಸುತ್ತಾರೆ, ಕಾಮವನ್ನು ಜಯಿಸುವುದರಿಂದ ನೀವು ವಿಶ್ವದ ಮಾಲೀಕರಾಗುತ್ತೀರಿ. ಆದರೆ ಕಾಮವಿಕಾರವು ಇಷ್ಟು ಕಠಿಣವಾಗಿದೆ. ಪ್ರತಿಜ್ಞೆ ಮಾಡಿದ ನಂತರವೂ ಮತ್ತೆ ಕೆಳಗೆ ಬೀಳುತ್ತಾರೆ. ಬಹಳ ಪರಿಶ್ರಮದಿಂದ ಕೆಲವರು ಪುನಃ ಸುಧಾರಣೆಯಾಗುತ್ತಾರೆ. ಈ ಸಮಯದಲ್ಲಿ ಇಡೀ ಪ್ರಪಂಚದ ಚಾರಿತ್ರ್ಯವು ಕೆಟ್ಟು ಹೋಗಿವೆ. ಪಾವನ ಪ್ರಪಂಚವು ಯಾವಾಗಿತ್ತು, ಹೇಗಾಯಿತು, ಇವರು ರಾಜ್ಯಭಾಗ್ಯವನ್ನು ಹೇಗೆ ಪಡೆದುಕೊಂಡರು, ಇದನ್ನು ಎಂದು ಯಾರೂ ತಿಳಿಸಲು ಸಾಧ್ಯವಿಲ್ಲ.
ಮುಂದೆ ಒಂದು ದಿನ ಇಂತಹ ಸಮಯವೂ ಬರುತ್ತದೆ, ನೀವು ವಿದೇಶಕ್ಕೂ ಹೋಗುತ್ತೀರಿ. ಅವರೂ ಸಹ ಈ ಜ್ಞಾನವನ್ನು ಕೇಳುತ್ತಾರೆ. ಸ್ವರ್ಗವು ಹೇಗೆ ಸ್ಥಾಪನೆಯಾಗುತ್ತದೆ ಎಂದು ಎಲ್ಲ ಮಾತುಗಳು ನಿಮ್ಮ ಬುದ್ಧಿಯಲ್ಲಿ ಒಳ್ಳೆಯ ರೀತಿಯಲ್ಲಿವೆ ಅಂದಾಗ ಈಗ ನಿಮಗೆ ಇದೊಂದೇ ಚಿಂತೆ ಮತ್ತು ಚಿಂತನೆ ಇರಬೇಕು. ಮತ್ತೆಲ್ಲ ಮಾತುಗಳನ್ನು ಮರೆಯಬೇಕಾಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಪ್ರೀತಿಯ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ನಮಸ್ತೆ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ. ಏಳುತ್ತಾ, ಕುಳಿತುಕೊಳ್ಳುತ್ತಾ, ನಡೆದಾಡುತ್ತಾ ಜ್ಞಾನದ ಸ್ಮರಣೆ ಮಾಡಿ ಮುತ್ತುಗಳನ್ನು ಆರಿಸಿಕೊಳ್ಳುವಂತಹ ಅಂಶಗಳಾಗಬೇಕು. ಎಲ್ಲರಿಂದ ಗುಣಗ್ರಹಿಸಬೇಕಾಗಿದೆ. ಒಬ್ಬರು ಇನ್ನೊಬ್ಬರಲ್ಲಿರುವ ಗುಣವನ್ನೇ ಗ್ರಹಿಸಬೇಕಾಗಿದೆ. ತಮ್ಮ ಚೆಹರೆಯು ಸದಾ ಸದಾ ಪ್ರಸನ್ನ ಚಿತ್ತವನ್ನಾಗಿ ಇಟ್ಟುಕೊಳ್ಳಲು ತಮ್ಮೊಂದಿಗೆ ತಾವು ಮಾತನಾಡಿಕೊಳ್ಳಿ. ಅವೋ, ನಾವಂತೂ ಕುಬೇರನ ಖಜಾನೆಗೆ ಮಾಲೀಕರಾಗುತ್ತೇವೆ. ಜ್ಞಾನಸಾಗರ ತಂದೆಯ ಮುಖಾಂತರ ನಮಗೆ ಜ್ಞಾನರತ್ನಗಳ ಲಾಟರಿಯೂ ಸಿಗುತ್ತಾ ಇದೆ. ವರದಾನ: ತಮ್ಮ ಟೈಟಲ್ನ ಸ್ಮೃತಿಯ ಜೊತೆ ಸಮರ್ಥ ಸ್ಥಿತಿ ಮಾಡಿಕೊಳ್ಳುವಂತಹ ಸ್ವಮಾನಧಾರಿ ಭವ. ಸಂಗಮಯುಗದಲ್ಲಿ ಸ್ವಯಂ ತಂದೆ ತನ್ನ ಮಕ್ಕಳಿಗೆ ಶ್ರೇಷ್ಠ ಟೈಟಲ್ ಕೊಡುತ್ತಾರೆ. ಆದ್ದರಿಂದ ಅದೇ ಆತ್ಮೀಯ ನಶೆಯಲ್ಲಿರಿ. ಹೇಗೆ ಟೈಟಲ್ ನೆನಪಿಗೆ ಬರುತ್ತೆ, ಹಾಗೆ ಸಮರ್ಥ ಸ್ಥಿತಿ ಆಗುತ್ತಾ ಹೋಗುವುದು. ಹೇಗೆ ನಿಮ್ಮ ಟೈಟಲ್ ಆಗಿದೆ ಸ್ವದರ್ಶನ ಚಕ್ರಧಾರಿ ಅಂದರೆ ಈ ಸ್ಮೃತಿ ಬಂದೊಡನೆ ಪರದರ್ಶನ ಸಮಾಪ್ತಿಯಾಗಿ ಬಿಡುವುದು. ಸ್ವದರ್ಶನದ ಮುಂದೆ ಮಾಯೆಯ ಕೊರಳು ಕಟ್ ಆಗಬೇಕು. ಮಹಾವೀರನಾಗಿದ್ದೇನೆ, ಈ ಟೈಟಲ್ ನೆನಪಿಗೆ ಬಂದರೆ ಸ್ಥಿತಿ ಅಚಲ ಅಡೋಲವಾಗಿ ಬಿಡುವುದು. ಟೈಟಲ್ನ ಸ್ಮೃತಿಯ ಜೊತೆ ಸಮರ್ಥ ಸ್ಥಿತಿ ಮಾಡಿಕೊಳ್ಳಿ, ಆಗ ಹೇಳಲಾಗುವುದು ಶ್ರೇಷ್ಠ ಸ್ವಮಾನಧಾರಿ. ಸ್ಲೋಗನ್: ಅಲೆದಾಡುತ್ತಿರುವ ಆತ್ಮಗಳ ಇಚ್ಛೆ ಪೂರ್ಣ ಮಾಡುವುದಕ್ಕಾಗಿ ಪರಿಶೀಲಿಸುವ ಶಕ್ತಿಯನ್ನು ಹೆಚ್ಚಿಸಿ. ಒಳ್ಳೆಯದು. ಓಂ ಶಾಂತಿ.